ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾವು somanathapura ಬಂದಿದ್ದೀವಿ. ಇಲ್ಲಿ ತುಂಬ ಬ್ಯೂಟಿಫುಲ್ ಆದ ದೇವಸ್ಥಾನ ಇದೆ, ಬನ್ನಿ ನೋಡೋಣಂತೆ. ಹೊಯ್ಸಳರು ಕಟ್ಟಿರೋ ದೇವಸ್ಥಾನಗಳಲ್ಲಿ ಮೂರು ಫೇಮಸ್ ಇದೆ, ಮೂರೂ ನಮ್ಮ karnataka ದಲ್ಲೇ ಇದೆ. ಅಲ್ಲಿಗೆ ಹೋಗೋಕೆ ಮುನ್ನ ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್, ಬನ್ನಿ ಹೋಗೋಣ.
Believe blogs ಇದು kannada ಚಾನೆಲ್ ಬ್ರೋ.
ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗಿದ ತಕ್ಷಣ ಫುಲ್ ಗಾರ್ಡನ್ ಇರುತ್ತೆ. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿ ಮೇಂಟೈನ್ ಮಾಡ್ತಿದ್ದಾರೆ. ಇಲ್ಲಿಗೆ ಬರ್ಲಿಕ್ಕೆ ನೀವು ಬಸ್ ಮಾರ್ಗ ಇದೆ. ಬನ್ನೂರ್ಗೆ ಬಂದು ಬನ್ನೂರಿಂದ 9 ಕಿಲೋಮೀಟರ್ಸ್ ದೂರದಲ್ಲೇ ಈ ಊರಿರುತ್ತೆ, somanathapura ಅಂತ. Bannur Mandya district. Keshava temple somanathapura ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇಲ್ಲಿ ಕರ್ಕೊಂಡು ಬಂದ್ಬಿಡುತ್ತೆ. ಪಾರ್ಕಿಂಗಿಗೆ ತುಂಬಾ ಜಾಗ ಇದೆ. ಟೂ ವೀಲರ್ಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ. ಎಂಟ್ರಿ ಫೀಸು ಇರುತ್ತೆ ಇದಕ್ಕೆ. ಆನ್ಲೈನಲ್ಲೂ ಮಾಡ್ಕೋಬಹುದು, ಅಲ್ಲಿ ಹೋಗೂ ಮಾಡ್ಬೋದು. ವೆರಿ ವೆರಿ ಬ್ಯೂಟಿಫುಲ್. ಒಳಗಡೆ ಎಂಟರ್ ಆಗಿದ ತಕ್ಷಣ ಈ ಸುತ್ತಲೂ ಈ ತರ ಇರುತ್ತೆ. ಇಲ್ಲಿ 64 ರೂಮ್ಸ್ ಇದೆ, ಸುತ್ತಲೂ 64 ರೂಮ್ಸ್ ಇದೆ. ಎಲ್ಲದರಲ್ಲೂ ತುಂಬಾ ಬ್ಯೂಟಿಫುಲ್ ಆಗಿ ಶಿಲ್ಪಕಲೆ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ. ಈ ಕಲ್ಲು ಭೂಮಿಯಲ್ಲಿದ್ದಾಗ ಮೆತ್ತಗಿರುತ್ತೆ, ಆಚೆ ಬಂದಿದ ತಕ್ಷಣ ಗಟ್ಟಿಗಾಗುತ್ತೆ. ಇದು ಹೊರಗಡೆ ತೆಗೆದಿದ ತಕ್ಷಣ ಮೆತ್ತಗಿದ್ದಾಗಲೇನೆ ಆ ಶಿಲ್ಪಿ ಆ ಟೈಮಲ್ಲೇನೆ ಅದನ್ನ ತಯಾರಿ ಮಾಡ್ತಾರೆ. ತುಂಬಾ ಗಟ್ಟಿಗೆ ಆಗೋಕ್ ಮುಂಚೆನೆ ಅದನ್ನ ತಯಾರು ಮಾಡ್ತಾರೆ. ಈ ದೇವಸ್ಥಾನ ಫುಲ್ ಇಂಟರ್ಲಾಕಿಂಗ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಇದನ್ನ ಬಿಚ್ಚಲೂಬಹುದು ಮತ್ತೆ ಹಾಗೆ ಕೂರಿಸ್ಲೂಬಹುದು. ಆ ತರ ಇಂಟರ್ಲಾಕಿಂಗ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಇದಕ್ಕೆ ಸಿಮೆಂಟ್ ಆ ತರದ್ದು ಬಳಕೆ ಮಾಡಿರಲ್ಲ, ಐರನ್ ಆ ತರದ್ದೇನು ಬಳಕೆ ಮಾಡಿರಲ್ಲ. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ.
ಈ ಕಲ್ಲೇ ಒಂಥರ ಡಿಫ್ರೆಂಟ್ ಕಲ್ಲು. ಇದು ಹೊಯ್ಸಳರು ಕಟ್ಟಿರೋ ದೇವಸ್ಥಾನಗಳಲ್ಲಿ ಮೂರು ದೇವಸ್ಥಾನಗಳು ಫೇಮಸ್ಸು. ಬೇಲೂರು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಎರಡನೇದು ಹಳೆಬೀಡಲ್ಲಿ, ಮೂರನೇದು somanathapura. ಈ ಮೂರು ವೆರಿ ವೆರಿ ಬ್ಯೂಟಿಫುಲ್ ಆಗಿರುತ್ತೆ. ನೀವು ತಪ್ಪದೆ ಈ ದೇವಸ್ಥಾನಗಳನ್ನು ಒಂದು ಸಲ ಆದ್ರೂ ನೋಡ್ಲೇಬೇಕಾದ ದೇವಸ್ಥಾನಗಳಿವು. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೋಡ್ಲಿಕ್ಕೆಲ್ಲ ಒಂದೇ ತರನೇ ಅನ್ಸುತ್ತೆ, ಆದ್ರೆ ತುಂಬಾ ಡಿಫರೆನ್ಸ್ ಇದೆ. ಒಂದೊಂದಕ್ಕೂ ಒಂದೊಂದ್ ತರ ಡಿಫರೆನ್ಸ್ ಇರುತ್ತೆ. ಇವರು ಮಾಡಿರೋ ಕೆಲಸ ನಿಮ್ಗೆ ನೀಟಾಗಿ ಕಂಡುಹಿಡಿಯಬಹುದು. ಹೊಯ್ಸಳರವ್ರು ಮಾಡಿರೋ ಕೆಲಸ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಅದರಲ್ಲಿ ಈ ಮೂರು ತುಂಬಾ ಫೇಮಸ್ ಇದೆ. ಈ ದೇವಸ್ಥಾನ 750 ವರ್ಷಗಳ ಹಳೆಯದಾದ ದೇವಸ್ಥಾನ. ಈ ದೇವಸ್ಥಾನ ನಿರ್ಮಾಣವಾಗಿದ್ದು 1268ರಲ್ಲಿ ನಿರ್ಮಾಣ ಆಗಿರೋದು. ಇದಕ್ಕೆ ಎರಡು ಸಲ ಇದರ ಮೇಲೆ ದಾಳಿ ಮಾಡಿದ್ದಾರೆ. ಫಸ್ಟ್ ಮಾಡಿದ್ದು 1311ರಲ್ಲಿ ಒಂದ್ಸಲಿ ಮಾಡಿದ್ದಾರೆ, 1326ರಲ್ಲಿ ಒಂದ್ಸಲ ಮಾಡಿದ್ದಾರೆ. ಅದಕ್ಕಾಗಿ ಈ ದೇವಸ್ಥಾನದಲ್ಲಿ ಡ್ಯಾಮೇಜ್ ಆಗಿರೋ ವಿಗ್ರಹಗಳನ್ನು ನೀವು ನೋಡಬಹುದು. ಈ ದೇವಸ್ಥಾನದಲ್ಲಿ ಈ ತರ ಸೀಲಿಂಗ್ ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಈ ತರದ್ದು ಈ ದೇವಸ್ಥಾನದಲ್ಲಿ 16 ಸೀಲಿಂಗ್ ಡಿಸೈನ್ಸ್ ಇದೆ. ಇದಂತೂ ಕೈಯಲ್ಲಿ ಮಾಡಿದ್ದಂತೂ ಅಲ್ಲ, ಮಿಷಿನ್ ಅಲ್ಲೇ ಮಾಡಿರೋದು. ಅದು ಯಾವ ತರ ಮಿಷನ್ ಬಳಕೆ ಮಾಡಿದ್ದಾರೆ ಗೊತ್ತಿಲ್ಲ. ಈ ಕಿಟಕಿಗಳಲ್ಲಿ ಹೋಲ್ಸ್ ನೋಡಿ, ಹೊರಗಡೆಯಿಂದ ನೋಡಿದಾಗ ಸ್ಕ್ವೇರ್ ಆಗಿ ಕಾಣಿಸುತ್ತೆ, ಒಳಗಡೆಯಿಂದ ನೋಡಿದಾಗ, ಆಚೆಯಿಂದ ನೋಡಿದಾಗ ಫ್ಲವರ್ ಸಿಸ್ಟಮ್ ಅಲ್ಲಿ ಕಾಣಿಸುತ್ತೆ. ಈ ತರ ಪಿಲ್ಲರ್ಸ್ 18 ಇದೆ ಈ ದೇವಸ್ಥಾನದಲ್ಲಿ. ಈ ತರದ್ದೇ ಎರಡು ಇದೆ, ಆದ್ರೂ ಎರಡು ಒಂದೇ ತರ ಅನ್ಸುತ್ತೆ, ಆದ್ರೂ ಒಂದು ಚಿಕ್ಕದು ಒಂದು ದೊಡ್ಡದಿರುತ್ತೆ. ನೋಡಿ ಸೀಲಿಂಗ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಒಂದು ಬಾಳೆ ಮೊಗ್ಗು ತರ ಮಾಡಿರ್ತಾರೆ, ಹಾವುಗಳೆಲ್ಲ ಕುತ್ಕೊಂಡಂಗೆ ಮಾಡಿದ್ದಾರೆ. ನೋಡಿ ಈ ವೆಂಟಿಲೇಷನ್ ನಾನು ಹೇಳಿದ್ದು ನಿಮ್ಗೆ ಒಳಗಡೆಯಿಂದ ಸ್ಕ್ವೇರ್ ಆಗಿ ಕಾಣಿಸ್ತಾ ಇದೆಯಾ, ಆಚೆ ಕಡೆಯಿಂದ ಸ್ಟಾರ್ ರೂಪದಲ್ಲಿರುತ್ತೆ. ಏನಕ್ಕೆ ಆ ತರ ಅಂದ್ರೆ ಹೇರ್ ಎಲ್ಲ ಚೆನ್ನಾಗಿ ನೀಟಾಗಿ ಒಳಗೆ ಬರ್ಲಿಕ್ಕೆ ಆ ತರ ಡಿಸೈನ್ ಮಾಡಿದ್ದಾರಂತೆ.
ಎಕ್ಸಲೆಂಟ್ ಎಕ್ಸಲೆಂಟ್ ಕೆಲಸ ಇದು. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ತಪ್ಪದೇ ಈ ದೇವಾಲಯವನ್ನು ವಿಸಿಟ್ ಮಾಡಲೇಬೇಕಾದ ದೇವಸ್ಥಾನ ಲೈಫಲ್ಲಿ. ಒಂದೊಂದು ಸೀಲಿಂಗು ಒಂದೊಂದು ತರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ ಅಲ್ಲಿ ಮಾಡಿದ್ದಾರೆ. ಕೈಯಲ್ಲಂತೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇದು. ಬಟ್ ಕೈಯಲ್ಲೇ ಮಾಡಿದ್ದಾರೆ ಅಂತ ಹೇಳ್ತಾರೆ, ಬಟ್ ಮಿಷಿನ್ ಬಳಕೆ ಮಾಡಿದ್ದಾರೆ. ಯಾವ ತರ ಮಿಷಿನ್ ಬಳಕೆ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಕೈಯಲ್ಲಿ ಇಷ್ಟು ನೀಟಾಗಿ ಮಾಡ್ಲಿಕ್ಕೆ ಸಾಧ್ಯವೇ? ನೋಡಿ, ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಒಂದೊಂದು ಏನು ಹೇಗ್ ಮಾಡಿದ್ದಾರೆ ಅಂತ ಯೋಚನೆ ಮಾಡಕ್ಕನೆ ತಲೆ ಜಿಗಿಲ್ ಜಿಗಿಲ್ ಅಂತ ಎಷ್ಟು ಯೋಚನೆ ಮಾಡಿದ್ರೇನು ಅರ್ಥ ಆಗಲ್ಲ. ಎಂತ ಕಲ್ಲಲ್ಲಿ ಮಾಡಿದ್ದಾರೆ, ಚಿನ್ನದಲ್ಲಿ, ಏನು ಚಿನ್ನದ ತರ ಮಾಡಿದ್ದಾರೆ. ಚಿನ್ನ ಹೆಂಗೆ ಬಳಕೆ ಮಾಡ್ತಾರ ಅದೇ ತರ ಕಲ್ಲನ್ನು ಬಳಕೆ ಮಾಡಿದ್ದಾರೆ ಇವರು. ಅದ್ಭುತ ಅನ್ನೋದು ಯಾವಾಗ್ಲೂ ನಡೆಯಲ್ಲ, ಸ್ವಲ್ಪ ಟೈಮಲ್ಲಿ ಮಾತ್ರ ನಡೆಯುತ್ತೆ. ಅದರಲ್ಲಿ ಬಂದಿರೋದೇ ಈ ಅದ್ಭುತ. ತುಂಬಾ ತುಂಬಾ ಬ್ಯೂಟಿಫುಲ್ ಅಂತೂ ಇದಂತೂ. ಇವೆಲ್ಲ ನಾವು ಇಮ್ಯಾಜಿನ್ ಮಾಡಕ್ಕೆ ಆಗೋದಿಲ್ಲ, ಆ ತರ ವರ್ಕ್ ಇದು. Excellent excellent work. ಈ ಸೀಲಿಂಗ್ಸೇ ಡಿಫ್ರೆಂಟ್. ಒಂದು ಬಾಳೆ ದಿಂಡು ತರ ಮಾಡಿದ್ದಾರೆ, ಒಂದು ಬಾಳೆ ಏನು ಜ್ವಾಳದ್ದು, ಅವಾಗ ಆ ಕಾಲದಲ್ಲೇ ಜ್ವಾಳ ಜಾಸ್ತಿ ಬೆಳೆಸ್ತಿದ್ರಂತೆ, ಆ ಮೊಗ್ಗು ತರ ಕಾಣಿಸುತ್ತೆ ಅದು. ಆ ತರ ಡಿಸೈನ್ ಎಲ್ಲ ಮಾಡಿದ್ದಾರೆ. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿ ನೋಡಿ. ಇವೆಲ್ಲ ನೋಡಿ, ಈಗಿನ ಕಾಲದಲ್ಲೇ ಮಿಷಿನ್ಸ್ ಬಂದಿದೆ, ಈ ತರದ್ದೆಲ್ಲ ಆರಾಮಾಗಿ ಮಾಡ್ಬೋದು. ಬಟ್ ಅಂದಿನ ಕಾಲದಲ್ಲೇ ನೋಡಿ, ಏನು ನೀವು ಕೇಕ್ ಕಟ್ ಮಾಡ್ದಂಗೆ ಮಾಡಿದ್ದಾರೆ. ಈ ಪಿಲ್ಲರ್ಸ್ ಇದೆಯಲ್ಲ, ಆ ಪಿಲ್ಲರ್ಸ್ ಎಲ್ಲಾನು 5 ಜಾಯಿಂಟ್ಸ್ ಇದೆ ಅದರಲ್ಲಿ. 5 ಜಾಯಿಂಟ್ಸ್ ಇಂಟರ್ಲಾಕಿಂಗ್ ಸಿಸ್ಟಮ್ ಅಲ್ಲಿ ಕೂರ್ಸಿರೋ ಪಿಲ್ಲರ್ಸ್ ಇವು. ನೋಡಿ, ಏನೋ ಕಂಪ್ಯೂಟರ್ ಅಲ್ಲೇ ನೀಟಾಗಿ ಡಿಸೈನ್ ಮಾಡ್ದಂಗೆ ಮಾಡಿದ್ದಾರೆ ಅಂದಿನ ಕಾಲದಲ್ಲಿ. ಇದು ನೋಡಿ ಹಾವು, ಇದಕ್ಕೆ ತಲೆನೂ ಇರಲ್ಲ ಬಾಲನೂ ಇರಲ್ಲ.
ಇಲ್ಲಿ ಡಾನ್ಸ್ ಮಾಡ್ತಿದ್ರಂತೆ ಮಧ್ಯದಲ್ಲಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ತುಂಬಾ ತುಂಬಾ ಬ್ಯೂಟಿಫುಲ್. ನಾನು ಹೇಳೋದಲ್ಲ, ನೀವು ಕಣ್ಣಾರೆ ಬಂದು ನೋಡ್ಲೇಬೇಕು. ಈ ದೇವಸ್ಥಾನ ಫುಲ್ಲು ಇದನ್ನೆಲ್ಲ ಎಷ್ಟು ಜಾಯಿಂಟ್ಸ್ ಇದೆ ಅಂದ್ರೆ 5000 ಜಾಯಿಂಟ್ಸ್ ಇದೆ ಅಂತೆ. ಆ ಜಾಯಿಂಟ್ಗಳೆಲ್ಲ ಓಪನ್ ಮಾಡ್ಬೋದು, ದೇವಸ್ಥಾನ ಫುಲ್ಲಾಗಿ ಬಿಚ್ಚಲೂಬೋದು, ಫಿಟ್ಟಿಂಗು ಮಾಡ್ಬೋದು. ಅವಾಗಲೇ ಹೇಳ್ದಾಗೆ ಈ ತರದ್ದು ಜಾಯಿಂಟ್ಗಳು 5000 ಜಾಯಿಂಟ್ಸ್ ಇದೆ ಅಂತ. ನೀವು ನೋಡಿ ಎಷ್ಟು ಚಿಕ್ಕ ಚಿಕ್ಕ ಇವು ಮಾಡಿದ್ದಾರೆ, ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಇದು ಸ್ಟಾರ್ ಟೈಪ್ ವಿಂಡೋಸ್ ಇದು ತೋರಿಸಿದ್ದು. ಇದು ಮೂರು ಶೈಲಿಯಲ್ಲಿ ಇದೆ ನೋಡಿ. ಗೋಪುರದ ತರ ಗೋಪುರಗಳೆಲ್ಲ ಒಂದು ಮೂರು ಶೈಲಿಯಲ್ಲಿ ಇದೆ. ಎಕ್ಸಲೆಂಟ್ ಅಪ್ಪ ಇದೆಲ್ಲ. ಅದ್ಭುತಂ ಮಹಾ ಅದ್ಭುತಂ.
ಈ ದೇವಸ್ಥಾನದಲ್ಲಿ ಮೂರು ದೇವರುಗಳನ್ನ ನೀವು ನೋಡಬಹುದು. ವೇಣುಗೋಪಾಲ, ಕೇಶವ, janardhana ಈ ಮೂರು ಆಲಯಗಳು ನೋಡ್ಬೋದು. ಎರಡು ಒರಿಜಿನಲ್ ಇದೆ, ಒಂದು ಡೂಪ್ಲಿಕೇಟ್ ಅದೇ ತರ ಮಾಡಿ ಇಟ್ಟಿದ್ದಾರೆ. ಇನ್ನ ಒಂದು ಬ್ರಿಟಿಷ್ ಅವರು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಎಕ್ಸಲೆಂಟ್ ಎಕ್ಸ್ಪೀರಿಯನ್ಸ್ ಇದು. ನನಗೆ ತುಂಬಾ ತುಂಬಾ ಖುಷಿ ಆಯ್ತು ಇದೆಲ್ಲ ನೋಡಿ. ಮತ್ತೆ ನಿಮ್ಗೆ ಹೇಗೆ ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಎಕ್ಸಲೆಂಟ್ ಆದ ವಾತಾವರಣ, ಆಚೆ ಕಡೆನು ತುಂಬಾ ನೀಟಾಗಿ ಗಾರ್ಡನ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟವಾದ್ರೆ ನೋಡಿ, ಹಾಗೆ ಹೋಗ್ಬೇಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.